ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ನಗ್ತಾ ನಿಂತಿರ್ತಾನೆ. ಆಗ ದೇವಿ ಬಂದು ಅಣ್ಣ ಅಂತ ಕರೀತಾಳೆ. ಆಗ ಅಲ್ಲಿಗೆ ರಕ್ಷಿತ್, ಕೃಷ್ಣ, ಬಾಲ ಸ್ಟೈಲನ್ನು ಬರ್ತಾರೆ. ಅಣ್ಣ, ನಿನ್ನ ಕೈ ರುಚಿ ಸ್ವಲ್ಪನೂ ಬದಲಾಗಿಲ್ಲ, ಅಡುಗೆ ಮಾಡಿದ್ದು ನೀನೇ ಅಂತ ನನಗೆ ಮೊದಲನೇ ತುತ್ತಲ್ಲೇ ಗೊತ್ತಾಯಿತು. ಗುಡ್ ಜಾಬ್ ಅಣ್ಣ, ಅತ್ತಿಗೆನ ಎಲ್ಲೂ ಬಿಟ್ಕೊಡ್ಲಿಲ್ಲ ನೀನು. ಅವರಿಗೆ ಸಿಕ್ಕಿರೋ ಪನಿಷ್ಮೆಂಟ್ ನೋಡಿ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿತ್ತು. ಯಾರಿಗೂ ಗೊತ್ತಿಲ್ಲದೆ ಇರೋ ಹಾಗೆ ಅವರಿಗೆ ಹೆಲ್ಪ್ ಮಾಡಬೇಕು ಅಂದ್ಕೊಂಡೆ, ಆದರೆ ಆಗಲಿಲ್ಲ ಅಂತಾಳೆ ದೇವಿ. ಮೇಡಮ್ ಫೀಲ್ ಮಾಡ್ಕೋಬೇಡಿ, ನಿಮ್ಮ ಬದಲಿಗೆ ನಾವು ರಚನಾ ಮೇಡಮ್ಗೆ ಹೆಲ್ಪ್ ಮಾಡಿದ್ವಿ ಅಂತಾಳೆ ದೇವಿ. ಎಲ್ಲರೂ ಸೇರಿ ಬಾಮಿನಿ ಅತ್ತೆಗೆ ಗೊತ್ತಾಗದೇ ಇರೋ ತರಹ ಪಾತ್ರೆ ತೊಳೆದು ಬಟ್ಟೆ ಒಗೆದು ಜೀವ ಅಡುಗೆನೂ ಮಾಡಿಕೊಟ್ಟ ಅಂತಾನೆ ಬಾಲ. ಇದು ಬೇಕಾಗಿರೋದು, ಸದ್ಯ ಅತ್ತಿಗೆಗೇನು ಶ್ರಮ ಆಗಿಲ್ವಲ್ಲ, ಅಷ್ಟು ಸಾಕು, ಒಂದು ನಿಮಿಷ ಬಂದೆ ಅಂತ ಹೋಗ್ತಾಳೆ ದೇವಿ. ಈಚೆ ರೂಮಲ್ಲಿ ಬಾಮಿನಿ, ಕನಕಾಂಬರಿ, ದೇವಿ ಕೂತಿರ್ತಾರೆ. ಅಕ್ಕ, ರಚನಾ ದೊಡ್ಡ ಸಿನಿಮಾ ಹೀರೋಯಿನ್ ಆಗಿದ್ದರು ಅವಳಿಗೆ ಮನೆ ಕೆಲಸದಲ್ಲಿ ಅಡುಗೆ ಕೆಲಸದಲ್ಲಿ ಏನೂ ಬರಲ್ಲ ಅಂದ್ಕೊಂಡಿದ್ದೆ, ಆದರೆ ಅಡುಗೆನ ಚೆನ್ನಾಗಿ ಮಾಡಿದ್ಲು ಅಂತಾರೆ ಬಾಮಿನಿ. ಎಲ್ಲರ ಮುಂದೆ ಅವಳನ್ನು ಹೊಗಳಬಾರ್ದು ಅಂತ ನಾನು ಸುಮ್ಮನೆ ಇದ್ದೆ, ಊಟ ಚೆನ್ನಾಗೇ ಇತ್ತು. ಬಾಮಿನಿ, ರಚನಾ ಮೇಲೆ ನಿಗಾ ಇಟ್ಟಿದ್ದೆ ಅಲ್ವಾ, ಕೆಲಸಗಳನ್ನೆಲ್ಲ ಅವಳೇ ತಾನೇ ಮಾಡಿದ್ದು ಅಂತಾರೆ ಕನಕಾಂಬರಿ. ಇದೇನಕ್ಕ ಹೀಗೆ ಕೇಳ್ತಿದ್ದೀರಾ, ದ್ರೌಪದಿ ಸ್ವಯಂವರದಲ್ಲಿ ಅರ್ಜುನ ಮಂಚಯಂತ್ರದ ಮೇಲೆ ಕಣ್ಣಿಟ್ಟಿರೋ ಹಾಗೆ ನಾನು ಆ ರಚನಾ ಮೇಲೆ ಕಣ್ಣಿಟ್ಟಿದ್ದೆ, ನೀವೇ ನೋಡಲಿಲ್ವಾ? ಅವಳು ತಲೆ ಸುತ್ತ ಬಂದು ಬಿದ್ದಿದ್ದು, ಅವಳನ್ನೇ ಎತ್ಕೊಂಡು ಹೋಗಿದ್ದು ಅಂತಾರೆ ಬಾಮಿನಿ. ನೋಡಿದೆ, ಆದರೆ ಯಾಕೋ ಸಮಾಧಾನ ಇಲ್ಲ ನನಗೆ ಅಂತಾರೆ ಕನಕಾಂಬರಿ. ಹೋಗಲಿ ಬಿಡಮ್ಮ, ಈ ಮನೇಲಿ ತಪ್ಪು ಮಾಡಿದರೆ ಕಠಿಣ ಶಿಕ್ಷೆ ಆಗುತ್ತೆ ಅಂತ ಅತ್ತಿಗೆಗೆ ಗೊತ್ತಾಯ್ತಲ್ಲ, ಅಷ್ಟು ಸಾಕು ಬಿಡು ಅಂತಾಳೆ ದೇವಿ. ಅಲ್ವಾ, ಇನ್ಮೇಲೆ ಅವಳು ನಮ್ಮ ತಂಟೆಗೆ ಬರಲ್ಲ ಅಂತಾರೆ ಬಾಮಿನಿ. ಅಕ್ಕ ನಿದ್ರೆ ಬರ್ತಿದೆ, ನಾನು ಹೋಗ್ತೀನಿ ಅಂತ ಬಾಮಿನಿ ಹೋಗ್ತಾರೆ. ಆಗ ದೇವಿ, ಅಮ್ಮ ರಚನಾ ಯಾವ ಶಿಕ್ಷೆನೂ ಅನುಭವಿಸಿಲ್ಲ, ನೀನು ಚಿಕ್ಕಮ್ಮ ಲೊಚ್ಚುಗುಟ್ಕೊಂಡು ತಿಂದ್ರಲ್ಲ ಅದನ್ನು ಮಾಡಿದ್ದು ಸಂಜೀವ, ಮನೆ ಮುಂದೆ ಗುಡಿಸಿ ರಂಗೋಲಿ ಹಾಕಿದ್ದು ಆ ಡುಮ್ಮಿ ಸ್ಟೆಲ್ಲ, ಪಾತ್ರೆ ತೊಳೆದಿದ್ದು ಬಟ್ಟೆ ಒಗೆದಿದ್ದು ಬಾಲ ಸ್ಟೆಲ್ಲ, ಕೃಷ್ಣ, ರಕ್ಷಿತ್ ಮತ್ತು ಸಂಜೀವ. ರಚನಾ ಆರಾಮಾಗಿ ಒಂದು ಕಡೆ ಕೂತಿದ್ಲು ಅಂತಾಳೆ ದೇವಿ. ಏನು ಹೇಳ್ತಿದ್ಯಾ ದೇವಿ, ಮತ್ತೆ ಬಾಮಿನಿ ಅಂತಾರೆ ಕನಕಾಂಬರಿ. ಆಯಮ್ಮ ಕತ್ತೆ ಕಾಯೋಕೆ ಎಲ್ಲಿ ಹೋಗಿದ್ಲು ಯಾವನಿಗೆ ಗೊತ್ತು. ಅಲ್ಲ ನೀನು ಯೋಚನೆ ಮಾಡು, ಇಷ್ಟೆಲ್ಲ ಕೆಲಸ ಒಬ್ಬರೇ ಮಾಡಿದರೆ ಅವ್ರ ಕೈಲಿ ಒಂದು ಕಡೆ ನಿಲ್ಲೋಕ್ಕಾಗುತ್ತಾ ಅಂತಾಳೆ ದೇವಿ. ಅದು ಕರೆಕ್ಟ್, ಹೌದು, ಇದೆಲ್ಲ ನಿನಗೆ ಹೇಗೆ ಗೊತ್ತಾಯಿತು ಅಂತಾರೆ ಕನಕಾಂಬರಿ. ನಾನು ಒಳ್ಳೆಯವಳು ಅಂತ ಆ ಗ್ಯಾಂಗ್ ಬಂದು ನನ್ನ ಹತ್ರ ವರದಿ ಒಪ್ಪಿಸಿದ್ರು. ಅಮ್ಮ ನಿನ್ನ ಹತ್ರ ಒಂದು ಕೆಲಸ ಒಪ್ಪಿಸಿದರೆ ನಿನ್ನ ಕೈಲಾಗತ್ತಾ ಮಾಡು, ಇಲ್ಲ ಅಂದರೆ ತೆಪ್ಪಗಿರು, ಅದನ್ನು ಬಿಟ್ಟು ಬಾಮಿನಿ ಚಿಕ್ಕಮ್ಮನ ಥರ ವೇಸ್ಟ್ ಫೆಲೋ ಹತ್ರ ಒಪ್ಪಿಸಬೇಡ ಅಂತಾಳೆ ದೇವಿ. ಸಾರಿ ದೇವಿ, ಆ ಬಾಮಿನಿನ ನಂಬಿ ನಾನು ಕೆಟ್ಟೆ, ಮುಂದಿನ ಸಲ ಆ ರಚನೆ ಏನಾದರೂ ಸಿಕ್ಕಾಕೊಳ್ಳಿ, ನಾನೇ ಹತ್ರ ನಿಂತು ಅವಳನ್ನು ಬೆಂಡೆತ್ತೀನಿ ಅಂತಾರೆ ಕನಕಾಂಬರಿ. ಸಿಕ್ಕಿದ ಚಾನ್ಸ್ನ ಬಿಟ್ಟು ಕಾಯೋರನ್ನು ಮೂರ್ಖರು ಅಂತಾರೆ ಅಂತ ದೇವಿ ಹೋಗ್ತಾಳೆ. ಈಚೆ ರಚನಾ ಬೆಡ್ ಮೇಲೆ ಕೂತಿರ್ತಾಳೆ. ಆಗ ಜೀವ ಬಂದು, ಹಲೋ ಮೇಡಮ್, ನಿಮಗೆ ಸ್ವಲ್ಪನೂ ತ್ರಾಸಾಗದೇ ಇರೋ ಥರ ಶಿಕ್ಷೆನೂ ಮುಗಿಸ್ಬಿಟ್ಟಿದ್ದೇವಲ್ಲ, ಆದರೂ ಮೇಡಮ್ಗೆ ನನ್ನ ಮೇಲೆ ಯಾಕೆ ಕೋಪ ಅಂತಾನೆ. ಫಸ್ಟ್ ಆಫ್ ಆಲ್ ನಾನು ಶಿಕ್ಷೆ ಅನುಭವಿಸೋ ಹಾಗೆ ಆಗಿದ್ದೆ ನಿಮ್ಮಿಂದ, ಅಂಥದ್ರಲ್ಲಿ ನೀವೇನು ನನ್ನ ಫೇವರ್ ಮಾಡಿ ಕಾಪಾಡಿರೋ ಥರ ಬಿಲ್ಡಪ್ ಬೇರೆ ಅಂತಾಳೆ ರಚನಾ. ದೊಡ್ಡ ಮನೆಯಲ್ಲಿ ಈ ಥರ ಚಿಕ್ಕ ಚಿಕ್ಕ ವಿಷಯಗಳು ಆಗಾಗ ಆಗ್ತಿರುತ್ತೆ, ಒಂಚೂರು ಅಡ್ಜಸ್ಟ್ ಮಾಡ್ಕೋಬೇಕು, ಯಾಕಂದರೆ ಅಂಥ ಅವಳ ಕೈನ ಹಿಡ್ಕೊಂಡು, ಈ ಕೈನ ಹಿಡ್ದಿರೋದಕ್ಕೆ ನಾನು ಧೈರ್ಯ ಆಗಿರೋದು, ಬದುಕಿನ ಬಗ್ಗೆ ನನಗೆ ಆಸೆ ಹುಟ್ಟಿರೋದು ರಚನಾ, ಯೋಚನೆ ಮಾಡಬೇಡಿ, ನಿಧಾನವಾಗಿ ಮನೆ ಸಮಸ್ಯೆ ಎಲ್ಲ ಅರ್ಥ ಆಗ್ತಿದೆ, ಒಂದೊಂದಾಗಿ ಸರಿ ಮಾಡ್ತಾ ಹೋಗೋಣ, ಮೊದಲು ಅಮ್ಮನ ಕತ್ಲೆ ಕೋಣೆಯಿಂದ ಆಚೆ ತರಬೇಕು ಅಂತಾನೆ ಜೀವ. ಆದಷ್ಟು ಬೇಗ ಬರ್ತಾರೆ. ಇವತ್ತು ಆ ರೂಮ್ ಕ್ಲೀನ್ ಮಾಡೋಕೆ ಹೋದಾಗ ಚೀಟಿ ವಿಷಯ ಯಾರಿಗೂ ಹೇಳಿಲ್ಲ ಅಂತ ಅವ್ರ ಹತ್ರ ಹೇಳಿದೆ, ಚಕ್ ಅಂತ ಅವ್ರ ಮುಖದಲ್ಲಿ ಒಂದು ಧೈರ್ಯ, ಕಾನ್ಫಿಡೆನ್ಸ್ ಕಾಣಿಸ್ತು ಅಂತಾಳೆ ರಚನಾ. ಹೌದಾ, ಒಳ್ಳೆ ಡೆವಲಪ್ಮೆಂಟಾ ಇದು, ಅಮ್ಮ ಭಯಪಡೋ ಆ ನಗು ಯಾರದು ಅಂತ ಕಂಡುಹಿಡಿಯಬೇಕು ಅಂತಾನೆ ಜೀವ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಕಂಡುಹಿಡಿಯೋಣ ಅಂತಾಳೆ ರಚನಾ. ಹಾಗೆ ನಿಮ್ಮಿಂದ ಇನ್ನೊಂದು ಕೆಲಸ ಆಗಬೇಕು ಅಂತಾನೆ ಜೀವ. ಏನು ಅಂತಾಳೆ ರಚನಾ. ನಮ್ಮ ಸ್ಟಾಫ್ಗೆ 2 ತಿಂಗಳು ಸಂಬಳ ಪೆಂಡಿಂಗ್ ಇದೆಯಲ್ಲ, ಒಂದು ವೇಳೆ ರಾಣಾ ಅದನ್ನು ಕ್ಲಿಯರ್ ಮಾಡಿಲ್ಲ ಅಂದರೆ ಗಾರ್ಡಿಯನ್ ರೈಟ್ಸ್ನ ಯೂಸ್ ಮಾಡಿ ನೀವು ಸಂಬಳ ಕೊಟ್ಬಿಡಿ ಅಂತಾನೆ ಜೀವ. ಜೀವ, ನೀವೇ ಹೇಳ್ತಿದ್ರೆ ಈ ಮಾತನ್ನು ಅಂತಾಳೆ ರಚನಾ. ರಾಣಾ ವಿಷಯದಲ್ಲಿ ಇನ್ವಾಲ್ವ್ ಆಗಬಾರ್ದು ಅಂತಲೇ ನಾನು ಈಗಲೂ ಇರೋದು, ಅದರಿಂದ ಕಾರ್ಮಿಕರಿಗೆ ಸಂಬಳ ಸಿಗಲಿಲ್ವಾ, ಅಪ್ಪಂಗೆ ಕೆಟ್ಟ ಹೆಸರು ಬರುತ್ತೆ ಅನ್ನೋದಾದರೆ ನಾನು ಫೀಲ್ಡ್ಗೆ ಇಳಿತೀನಿ ಅಂತಾನೆ ಜೀವ. ಇವತ್ತೇನೋ ಒಳ್ಳೆ ದಿನ ಇದ್ದಂಗಿದೆ, ಅತ್ತೆನೂ ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡಿದರು, ನಿಮ್ಮಲ್ಲೂ ಏನೋ ಒಂದು ಪಾಸಿಟಿವಿಟಿ ಕಾಣಿಸ್ತಿದೆ, I am so happy ಅಂತ ರಚನಾ ಜೀವನ ತಪ್ಕೋತಾಳೆ. ನೀವೊಂದು ಬ್ಯಾಲೆನ್ಸ್ ಕೊಡೋದಿತ್ತಲ್ಲ, ಅದನ್ನು ಕೊಟ್ಟರೆ ನಾನು ಕೆಲಸ ನೋಡ್ಕೊಂಡು ಹೋಗ್ತೀನಿ ಅಂತ ಕೆನ್ನೆ ತೋರಿಸ್ತಾನೆ ಜೀವ. ರಚನಾ ಕೆನ್ನೆಗೊಂದು ಹೊಡೆದು ಅಲ್ಲಿಂದ ಹೋಗ್ತಾಳೆ. ಈಚೆ ರಕ್ಷಿತ್ ಕೃಷ್ಣ ಮನೆ ಹೊರಗಡೆ ಚೆಂಡಾಟ ಆಡ್ತಾ ಇರ್ತಾರೆ. ಆಗ ಅಲ್ಲಿಗೆ ಕಪಿಲ್ ಮತ್ತು ರಾಣಾ ಫೋನಲ್ಲಿ ಮಾತಾಡ್ತಾ, ಸರ್ ನಾವು ಶುರು ಮಾಡಿರೋ ಜುಜ್ಬಿ ಬಿಸ್ನೆಸ್ ಅಲ್ಲ, ಕೋಟ್ಯಾಂತರ ರೂಪಾಯಿ ಪ್ರಾಫಿಟ್ ಬರುವಂಥ ಜಾಕ್ಪಾಟ್ ಬಿಸ್ನೆಸ್. ಈಗ ಸಡನ್ನಾಗಿ 2 ಕೋಟಿ ಅಡ್ಜಸ್ಟ್ ಮಾಡು ಅಂದರೆ ನಾನು ಹೇಗೆ ಅಡ್ಜಸ್ಟ್ ಮಾಡೋಕ್ಕಾಗುತ್ತೆ? ಸ್ವಲ್ಪ ಟೈಮ್ ಕೊಡಿ. ಸರಿ, 2 ಡೇಸ್ ಟೈಮ್ ಕೊಡಿ, ನಾನು ನನ್ನ ಬಿಸ್ನೆಸ್ ಪಾರ್ಟ್ನರ್ ಹತ್ರ ಮಾತಾಡ್ತೀನಿ ಅಂತ ಇರುವಾಗ ಚೆಂಡು ಬಂದು ರಾಣಾ ಫೋನ್ಗೆ ಬಡಿದು ಫೋನ್ ಕೆಳಗೆ ಬಿದ್ದು ಒಡೆದು 2 ಭಾಗ ಆಗುತ್ತೆ. ಕಪಿಲ್ ರಾಣಾ ಸಿಟ್ಟಿಂದ ನೋಡ್ತಾರೆ. ಅಂಕಲ್ ಅದು ಬಾಲು ಅಂತಾನೆ ರಕ್ಷಿತ್. ನಾನು ಎಸ್ದಿದ್ದು ಬಾಲ್ನ ಮಿಸ್ ಆಗಿ ನಿಮ್ಮ ಮೊಬೈಲ್ ಮೇಲೆ ಬಂದುಬಿಡ್ತು ಅಂತಾಳೆ ಕೃಷ್ಣ. ಆಗ ರಾಣಾ ಮತ್ತು ಕಪಿಲ್ ಕೃಷ್ಣನ ಎಳ್ಕೊಂಡು ಒಳಗಡೆ ಬರ್ತಾರೆ. ಬಿಡಿ ನನ್ನ ಅಂತ ಕೃಷ್ಣ ಕೂಗ್ತಾಳೆ. ಬಿಡಿ ಕೃಷ್ಣನ ಅಂತಾನೆ ರಕ್ಷಿತ್. ಏನು ಕಪಿಲ್, ಮಗುನ ಯಾಕೋ ಎಳ್ಕೊಂಡು ಬರ್ತಿದ್ಯಾ ಅಂತಾರೆ ಕನಕಾಂಬರಿ. ಮಗುನ, ಇದೊಂದು ಮರಿ ದೆವ್ವ ಇವಳು ಅಂತಾನೆ ಕಪಿಲ್. ಬಿಡು ಅವಳನ್ನು, ನೀನು ಕೋಪ ಮಾಡ್ಕೊಳ್ಳೋ ಅಂತ ಕೆಲಸ ಏನೋ ಮಾಡಿದ್ಲು ಅವಳು ಅಂತಾರೆ ಭಾಮಿನಿ. ಅಣ್ಣನ ಲಕ್ಷಾಂತರ ರೂಪಾಯಿ ಮೊಬೈಲ್ನ ಇವಳು ಬೀಳಿಸಿ ಹಾಳು ಮಾಡಿದಾಳೆ ಅಂತಾನೆ ಕಪಿಲ್. ಒಂದು ಇಂಪಾರ್ಟೆಂಟ್ ಕನ್ಸೈನ್ಮೆಂಟ್ ಬಗ್ಗೆ ಪಾರ್ಟಿ ಹತ್ರ ಮಾತಾಡಬೇಕಾದಾಗ ಫೋನ್ನ ಬೀಳಿಸ್ಬಿಟ್ಲು ಚಿಕ್ಕಮ್ಮ, ನೋಡಿ ಫೋನ್ ಡ್ಯಾಮೇಜ್ ಆಯಿತು, ವರ್ಕ್ ಆಗ್ತಿಲ್ಲ ಅಂತಾನೆ ರಾಣಾ. ಕೋಟ್ಯಾಂತರ ರೂಪಾಯಿ ಲಾಸ್ ಆಗಿದೆ ಈಗ ಅದರಿಂದ ಅಂತಾನೆ ಕಪಿಲ್. ಬಿಡಿ ಅಂತಾನೆ ಕೃಷ್ಣ. ಇವಳನ್ನು ಅಪ್ಪ ಅಮ್ಮ ಒಂಥರ ಟಾರ್ಚರ್ ಕೊಟ್ಟರೆ ಇವಳು ಇನ್ನೊಂದು ಥರ ಟಾರ್ಚರ್ ಕೊಡ್ತಿದ್ದಾಳೆ, ನಾನು ಈಗ ಏನು ಮಾಡಲಿ ಚಿಕ್ಕಮ್ಮ ಅಂತಾನೆ ರಾಣಾ. ಕಪಿಲ್, ವ್ಯವಹಾರ ಆಮೇಲೆ, ತಪ್ಪು ಮಾಡಿರೋ ಇವಳಿಗೆ ಮೊದಲು ಶಿಕ್ಷೆ ಆಗಬೇಕು ಅಂತಾರೆ ಕನಕಾಂಬರಿ. ಶಿಕ್ಷೆನ? ಅವಳದ್ದೇನು ತಪ್ಪಿಲ್ಲ, ಬಾಲ್ ಎಸ್ದಿದ್ದು ನಾನು ಅಂತಾನೆ ರಕ್ಷಿತ್. ರಕ್ಷಿತ್ ನೀನು ಸುಮ್ಮನಿರು, ಬಾಲ್ ಎಸ್ದಿದ್ದು ನಾನು ಅಂತಾಳೆ ಕೃಷ್ಣ. ಪನಿಷ್ಮೆಂಟ್ ನನಗೆ ಕೊಡಿ ಅಂತಾಳೆ. ಕೊಡ್ತೀವಿ, ಸ್ವಲ್ಪ ತಡ್ಕೋ ಅಂತಾನೆ ಕಪಿಲ್. ಕಪಿಲ್, ಮಗು ಕಣೋ ಅವಳು, ಈ ಶಿಕ್ಷೆ ಎಲ್ಲ ಯಾಕೆ, ಪಾಪ ಅವಳಿಗೆ ಏನು ಗೊತ್ತಾಗುತ್ತೆ, ಸುಮ್ಮನೆ ಒಂದು ಮಾತು ಗದ್ರಿ ಕಳಿಸ್ಬಿಡಿ ಅಂತಾರೆ ಭಾಮಿನಿ. ಭಾಮಿನಿ, ಗೊತ್ತಿಲ್ಲ ಅಂದರೆ ಗೊತ್ತು ಮಾಡಿಸ್ಬೇಕು, ಮಾಡಿರೋ ತಪ್ಪಿಗೆ 100 ಬಸ್ಕಿ ಹೊಡಿಬೇಕು ನೀನು ಅಂತಾರೆ ಕನಕಾಂಬರಿ. ಏಯ್ ನೀನು ಶುರು ಮಾಡು ಅಂತಾನೆ ಕಪಿಲ್. ಆಗ ಕೃಷ್ಣ ಶುರು ಮಾಡ್ತಾಳೆ.
ಆಗ ಅಲ್ಲಿಗೆ ಜಗದೀಶ್ ಚಂದ್ರ ಬಂದು, ಏನಮ್ಮ ಇದು, ನೀನ್ಯಾಕೆ ಬಸ್ಗೆ ಹೊಡಿತಿದ್ಯಾ ಅಂತಾರೆ. ಇವಳಿಂದ ತಪ್ಪಾಗಿದೆ ಚಿಕ್ಕಪ್ಪ, ಅದಕ್ಕೆ ಪನಿಷ್ಮೆಂಟ್ ಕೊಡ್ತಿದ್ದೀವಿ ಅಂತಾನೆ ರಾಣಾ. ಈ ಸಣ್ಣ ಮಗು ಮೇಲೂ ಬಿತ್ತ ನಿಮ್ಮ ಕಣ್ಣು, ಛೀ ಬಿಡ್ರೋ ಅಂತ ಮಗುನ ಕರ್ಕೊಳ್ಳೋಕ್ಕೆ ಜಗದೀಶ್ ಚಂದ್ರ ಹೋದಾಗ ಬಿಡೋ ಮುದಿಯ ಅಂತ ಕಪಿಲ್ ಅವರನ್ನು ತಳ್ತಾನೆ. ಆಗ ಬಾಲ ಬಂದು ಜಗದೀಶ್ ಚಂದ್ರನ ಹಿಡ್ಕೋತಾನೆ. ಏಯ್ ಯಾಕೋ ತಳ್ದೆ ಅವರನ್ನು ಅಂತಾನೆ ಬಾಲ. ದಿನದಿಂದ ದಿನಕ್ಕೆ ಕೊಬ್ಬು ಜಾಸ್ತಿ ಆಗ್ತಿದೆ ಮುದಿಯಂದು, ಅದಕ್ಕೆ ಸ್ವಲ್ಪ ಇಳಿಸ್ತಾ ಇದ್ದೀನಿ ಅಂತಾನೆ ಕಪಿಲ್. ಇವರನ್ನು ಇಲ್ಯಾಕೆ ನಿಲ್ಲಿಸ್ಕೊಂಡಿದ್ದೀರಾ ಅಂತಾಳೆ ಸ್ಟೆಲ್ಲ. ನಾವು ಬಾಲ್ ಆಡುವಾಗ ಇವ್ರ ಮೊಬೈಲ್ ಬಿದ್ದು ಒಡೆದೋಯ್ತು, ಅದಕ್ಕೆ ಪನಿಷ್ಮೆಂಟ್ ಅಂತ ಕೃಷ್ಣನ ಕೈಲಿ 100 ಬಸ್ಗೆ ಹೊಡೆಸ್ತಿದ್ದಾರೆ ಅಂತಾನೆ ರಕ್ಷಿತ್. ಏಯ್ ಮಗು ಕೈಲಿ ಬಸ್ಗೆ ಹೊಡೆಸ್ತಿದ್ದೀರಾ, ಏನೋ ನಿಮಗೇನು ದಯ ದಾಕ್ಷಿಣ್ಯವೇ ಇಲ್ವೇನ್ರೋ, ಕೃಷ್ಣ ಬಾ ಪುಟ್ಟ ಅಂತಾನೆ ಬಾಲ. ಆಗ ರಾಣ ಬಂದು ಶಿಕ್ಷೆ ಇನ್ನೂ ಮುಗ್ದಿಲ್ಲ ಬಾಲ ಅಂತ ಅವನ್ನ ತಡಿತಾನೆ. ನಿನ್ನ ಶಿಕ್ಷೆ ನನ್ನ ಕೂದಲಿನಷ್ಟು ಕೇರ್ ಮಾಡಲ್ಲ ನಾನು ಅಂತ ಕೃಷ್ಣನ ಕರ್ಕೊಳ್ಳುವಾಗ ಬಾಲನ್ನ ತಳ್ತಾನೆ ಕಪಿಲ್. ಪನಿಷ್ಮೆಂಟ್ ಮುಗಿಯೋವರೆಗೂ ಯಾವನು ಬರೋ ಹಾಗಿಲ್ಲ ಇಲ್ಲಿಗೆ, ತಡೆಯೋಕೆ ಯಾವನಾದರೂ ಬಂದರೆ ಅವನ ಕೈನ ಇರಲ್ಲ ಅಂತಾನೆ ಕಪಿಲ್. ಏನು ಅನ್ಯಾಯ ಮಾಡ್ತೀರ್ರಿ ನೀವು ಅಂತಾಳೆ ಸ್ಟೆಲ್ಲ. ಕೈ ಇರಲ್ವಾ, ಎತ್ತು ನೋಡೋಣ ಅಂತ ಬಾಲ ಕಪಿಲ್ ಉರುಡ್ಕೊತಾರೆ. ಬಿಡಿ ಬಿಡಿ ಅಂತ ಎಲ್ಲರೂ ತಡೆಯೋಕೆ ನೋಡ್ತಾರೆ. ಆಗ ಕೃಷ್ಣ ಬೇಬಿ ಅಂತ ಕೂಗ್ತಾಳೆ. ಜೀವ ರಚನಾ ದೇವಿ ಅಲ್ಲಿಗೆ ಓಡಿ ಬರ್ತಾರೆ. ಬಾಲ ಬಿಡು ಅಂತಾನೆ ಜೀವ. ಏಯ್ ನೋಡ್ಕೋತೀನಿ ನಿನ್ನ ಅಂತಾನೆ ಕಪಿಲ್. ಬಾಲ ನೀವ್ಯಾಕೆ ಇವ್ರ ಜೊತೆ ಫೈಟ್ ಮಾಡ್ತಿದ್ದೀರಾ, ಏನಾಯಿತು ಅಂತಾಳೆ ರಚನಾ. ನನಗೋಸ್ಕರ ಅಮ್ಮ ಅಂತಾಳೆ ಕೃಷ್ಣ. ಅಂಕಲ್ ನಾನು ಕೃಷ್ಣ ಆಚೆ ಕ್ಯಾಚ್ the ball ಆಡ್ತಿದ್ವಾ, ಆಗ ಬಾಲ್ ಹಾರಿ ಇವ್ರ ಮೊಬೈಲ್ ಬಿತ್ತು, ಅದಕ್ಕೆ ಪನಿಷ್ಮೆಂಟ್ ಅಂತ ಕೃಷ್ಣನ ಕೈಲಿ 100 ಬಸ್ಗೆ ಹೊಡೆಸ್ತಿದ್ದಾರೆ ಅಂತಾನೆ ರಕ್ಷಿತ್. ಯಾವನು ಅವನು ನನ್ನ ಮಗನಿಗೆ ಶಿಕ್ಷೆ ಕೊಡೋನು? ಏಯ್ ನಾವೇ ಕಣೋ, ಏನೀಗ ತಪ್ಪು ಮಾಡ್ತಿದ್ದಾಳೆ ಶಿಕ್ಷೆ ಕೊಡ್ತಿದ್ದೀವಿ ಅಂತಾನೆ ಕಪಿಲ್. ಆಗ ಅವನ ಕುತ್ತಿಗೆನ ಹಿಡಿದು ಎತ್ತುತ್ತಾನೆ ಜೀವ. ಆಗ ರಾಣ ಬಂದು ಪ್ರಾಬ್ಲಮ್ನ ಮಾತಾಡ್ಕೊಂಡು ಸಾಲ್ವ್ ಮಾಡ್ಬೋದು ಬ್ರೋ ಅಂತಾನೆ. ಆಗ ಜೀವ ಕಪಿಲ್ ಕುತ್ತಿಗೆನ ಬಿಡ್ತಾನೆ. ಕೃಷ್ಣ, ನಿಮ್ಮ ಮೊಬೈಲ್ನ ಡ್ಯಾಮೇಜ್ ಮಾಡಿದಿದ್ರೆ ನೀವು ಬಂದು ನಮ್ಮ ಹತ್ರ ಕಂಪ್ಲೇಂಟ್ ಮಾಡಬೇಕಾಗಿತ್ತು, ಅದನ್ನು ಬಿಟ್ಟು ನಮ್ಮ ಗಮನಕ್ಕೂ ತರದೆ ನೀವು ಹೇಗ್ರಿ ಅವಳಿಗೆ ಶಿಕ್ಷೆ ಕೊಡ್ತೀರಾ ಅಂತಾಳೆ ರಚನಾ. ನ್ಯಾಯವಾದ ಮಾತು, ನೀವು ಇವರಿಗೆ ಹೇಳಬೇಕಾಗಿತ್ತು ಅಂತಾರೆ ಜಗದೀಶ್ ಚಂದ್ರ. ಲಕ್ಷಾಂತರ ರೂಪಾಯಿ ಮೊಬೈಲ್ ಫೋನ್ ಇದು ಅಂತಾರೆ ಕನಕಾಂಬರಿ. ಎಷ್ಟು ಲಕ್ಷನೇ ಆಗಿರಲಿ, ನೀವು ನಮಗೆ ಇನ್ಫಾರ್ಮ್ ಮಾಡಿದರೆ ಡ್ಯಾಮೇಜ್ನ ಕಟ್ಕೊಡ್ತಿದ್ವಿ ಅಂತಾಳೆ ರಚನಾ. ಡ್ಯಾಮೇಜ್ ಆಗಿರೋದು ಬರೀ ಫೋನಲ್ಲ, ಕೋಟ್ಯಾಂತರ ರೂಪಾಯಿ ವ್ಯವಹಾರ. ಕರೆಕ್ಟ್ ಆಗಿ ಅಣ್ಣ ಡೀಲ್ ಮಾಡಬೇಕಾದ್ರೇ ಇವಳು ಒಡೆದಾಕಿದ್ಲು ಫೋನ್ನ, ಆ ನಷ್ಟ ಯಾರು ಕಟ್ಕೊಡ್ತಾರೆ ಅಂತಾನೆ ಕಪಿಲ್. ಬಿಸ್ನೆಸ್ ವ್ಯವಹಾರ ಯಾವುದ್ರ ಬಗ್ಗೆ ಅಂತಾನೆ ಜೀವ. ಅದನ್ನು ಕಟ್ಕೊಂಡು ನಿನಗೇನು ಆಗಬೇಕಾಗಿಲ್ಲ ಅಂತಾನೆ ಕಪಿಲ್. ಬಾಯಿ ಮುಚ್ಕೋತೀಯಾ ಬೇಕಾ ಏನಾದರೂ ಅಂತಾನೆ ಜೀವ. ನಾನು ಡೀಲ್ ಮಾಡ್ತಿದ್ದಿದ್ದು ಗೋಲ್ಡ್ ಬಿಸ್ನೆಸ್ ಬಗ್ಗೆನೇ ಅಂತಾನೆ ರಾಣಾ. ಅದರಲ್ಲಿ ನಿನಗಾಗೋ ಲಾಸ್ ಏನಿದೆ ಅಂತಾನೆ ಜೀವ. What do you mean? ನಾನು ಶ್ರೀವಾರಿ ಜುವೆಲ್ಲರ್ಸ್ಗೆ ಬರಬೇಕಾಗಿರೋ ಒಂದು ಡೀಲ್ ಬಗ್ಗೆ ಮಾತಾಡ್ತಿದ್ದೆ, ನಿನ್ನ ಮಗಳಿಂದ ಮಿಸ್ ಆಯಿತು ಅಂತಾನೆ ರಾಣ. ಅದನ್ನು ಕಟ್ಕೊಂಡು ನಿನಗೇನಾಗಬೇಕು ಅಂತಾನೆ ಜೀವ. ಏನು ಹುಚ್ಚಿನ ಥರ ಮಾತಾಡ್ತಿದ್ಯಾ, ನಾನು ಶ್ರೀವೇರಿ ಜ್ಯುವೆಲ್ಲರ್ಸ್ನ CEO ಕಣೋ, ಏನೇ ಲಾಸ್ ಆದರೂ ಅದು ನನಗೇನೆ ಅಂತಾನೆ ರಾಣ. ನೀನು ಶ್ರೀವಾರಿ ಜ್ಯುವೆಲ್ಲರ್ಸ್ CEO ನನ್ನ ಮಗಳು ಅದ್ರ ಓನರ್ ಕಣೋ, ನಾನು ಹೇಳಿದ ಕೇಳಿಸ್ತಾ? ನೀನು CEO ಆದರೆ ನನ್ನ ಮಗಳು ಕೃಷ್ಣ ಅದಕ್ಕೆ ಓನರ್, ಇವಳ ಹತ್ರ ಕೆಲಸದವನು ನೀನು, ಎಷ್ಟೇ ಲಾಸ್ ಆದರೂ ಅದು ಇವಳಿಗೆ ಸೇರಿದ್ದು ಅಂತಾನೆ ಜೀವ. ಆಸ್ತಿ ಮೇಲೆ ಆಸೆ ಇಲ್ಲ ಅಂತ ಅಂದ್ಕೊಂಡು ಎಲ್ಲನೂ ನಂದೇ ಅಂತಿದ್ಯಲ್ಲ ಬ್ರೋ ಅಂತಾನೆ ರಾಣ. ಈಗಲೂ ಹೇಳ್ತಿದ್ದೀನಿ, ನನಗೆ ಯಾವ ಆಸ್ತಿನೂ ಬೇಕಾಗಿಲ್ಲ. ಹಾಗಂದ ಮಾತ್ರಕ್ಕೆ ನನ್ನ ಹೆಂಡತಿಗೆ ನನ್ನ ಮಕ್ಕಳಿಗೆ ಶಿಕ್ಷೆ ಕೊಡೋದಕ್ಕೆ ಯಾರಾದರೂ ಮುಂದೆ ಬಂದರೆ ಅಂತ ಸೋಫಾ ಮೇಲೆ ಕೂತ್ಕೊಂಡು ಕಾಲ ಮೇಲೆ ಕಾಲು ಹಾಕ್ಕೊಂಡು ಸಂಜೀವ ರಾಘವಚಂದ್ರನ ನೋಡ್ತೀರಾ. ಆಮೇಲೆ ನೀವು ಯಾರು ತಡ್ಕೊಳ್ಳಲ್ಲ. ನಾನು ಮನೆಗೆ ಬಂದಾಗಿಂದ ನೋಡ್ತಾನೆ ಇದ್ದೀನಿ, ನನ್ನ ಹೆಂಡತಿ ಹಾಲು ಉಗ್ಸೋಕೆ ಹೋದರೆ ಕುಕ್ಕರ್ ಬ್ಲಾಸ್ಟ್ ಆಗುತ್ತೆ, ಹೋಗಲಿ ಬಿಡು ಅಂತ ಸುಮ್ಮನೆ ಇದ್ದರೆ ನಮ್ಮ ಕಬಾರ್ಡಲ್ಲಿ ಹಾವು ಬರುತ್ತೆ, ಅದನ್ನು ಬಿಟ್ಟು ಹಾಕು ಅಂದರೆ ನಮ್ಮ ಮೇಲೆ ಅಟ್ಯಾಕ್ ಆಗುತ್ತೆ. ಎಲ್ಲ ಇವನು ಅನ್ನೋಷ್ಟರಲ್ಲಿ ಒಂದು ಬೊಂಬೆ ಬಂದು ನನ್ನ ಮಗಳನ್ನು ಹೆದರಿಸುತ್ತೆ. ಇದೆಲ್ಲನೂ ಆಕಸ್ಮಿಕನಾ? ಅಲ್ಲ, ಟಾರ್ಗೆಟೆಡ್ ಅಟ್ಯಾಕ್. ಇದ್ರ ಹಿಂದೆ ಯಾರಿದ್ದಾರೆ ಅಂತ ಗೊತ್ತಾಗಲೇಬೇಕು ನನಗೆ. ದೇವರೇ, ನನ್ನ ಈ ಭೂಮಿ ಮೇಲೆ ಯಾಕಪ್ಪ ಹುಟ್ಟಿಸಿದೆ, ಆದಷ್ಟು ಬೇಗ ನನ್ನ ಮೇಲೆ ಕರ್ಕೊ ಅನ್ನೋ ಲೆವೆಲ್ಗೆ ಕಿರುಕುಳ ಕೊಡ್ತೀನಿ ಅವರಿಗೆ. ಆಸ್ತಿನ ಎಂಜಾಯ್ ಮಾಡ್ಕೊಂಡಿರ್ತೀರಾ, ಮಾಡ್ಕೊಳ್ಳಿ, ನಿಮ್ಮ ಆಟನ ಅಲ್ಲಿಗೆ ನಿಲ್ಲಿಸ್ಬಿಡ್ಬೇಕು. ಅದನ್ನು ಬಿಟ್ಟು ನನ್ನ ಹೆಂಡತಿ ತಂಟೆಗಾಗಲಿ ನನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡೋ ನನ್ನ ಮಗಳ ತಂಟೆಗೆ ಏನಾದರೂ ಬಂದರೆ ನಿನ್ನ ಜಾಗದಲ್ಲಿ ಕಂಬ ನಟ್ಟಂಗೆ ನಟ್ಬಿಡ್ತೀನಿ ಒಬ್ಬೊಬ್ರು. ಬೇಬಿ ಬಾ ಅಂತ ಕೃಷ್ಣ ಕರ್ಕೊಂಡೋಗ್ತಾನೆ ಜೀವ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.